ವಿದ್ಯಾರ್ಥಿಗಳೇ, ಈಗ ನಾವು ಎಣಿಕೆಯ ಮೂಲತತ್ವದ ಬಗ್ಗೆ ತಿಳಿಯೋಣ. ಒಂದು ಕ್ರಿಯೆಯನ್ನು m ವಿವಿಧ ರೀತಿಗಳಲ್ಲಿ ಮತ್ತು ಮೊದಲ ಚಟುವಟಿಕೆಯ ಪ್ರತಿಯೊಂದಕ್ಕೂ ಪೂರಕವಾಗುವಂತೆ ಎರಡನೇ ಚಟುವಟಿಕೆಯನ್ನು n ವಿವಿಧ ರೀತಿಗಳಲ್ಲಿ ಮಾಡಬಹುದಾದರೆ, ಎರಡೂ ಚಟುವಟಿಕೆಗಳನ್ನು ಒಟ್ಟಾಗಿ m × n ವಿವಿಧ ರೀತಿಗಳಲ್ಲಿ ಮಾಡಬಹುದು. ಇದನ್ನು ಎಣಿಕೆಯ ಮೂಲತತ್ವ ಎನ್ನುತ್ತೇವೆ. ಉದಾಹರಣೆ 1. 3 ಗೊಂಬೆಗಳಲ್ಲಿ 2 ಗೊಂಬೆಗಳನ್ನು ಒಂದು ಕಪಾಟಿನ ಮೇಲೆ ಜೋಡಿಸಬೇಕಾಗಿದೆ. ಇವುಗಳನ್ನು ಎಷ್ಟು ಬೇರೆ ಬೇರೆ ವಿಧಗಳಲ್ಲಿ ಜೋಡಿಸಬಹುದು? ಮೊದಲ ಗೊಂಬೆಯನ್ನು 3 ವಿಧಗಳಲ್ಲಿ, ಎರಡನೇ ಗೊಂಬೆಯನ್ನು 2 ವಿಭಿನ್ನ ವಿಧಗಳಲ್ಲಿ ಆರಿಸಬಹುದು. ಆದ್ದರಿಂದ 3 ಗೊಂಬೆಗಳಲ್ಲಿ 2 ಗೊಂಬೆಗಳನ್ನು ಜೋಡಿಸುವ ಒಟ್ಟು ವಿಧಗಳು 3 × 2 = 6 ವಿಧಗಳು. ಚಿತ್ರದಲ್ಲಿ ನೀವು ಗಮನಿಸಬಹುದು, ಒಟ್ಟು 3 ಗೊಂಬೆಗಳಿದ್ದಾವೆ. ಈ 3 ಗೊಂಬೆಗಳಲ್ಲಿ ನಾವು 2 ಗೊಂಬೆಗಳನ್ನು ಆಯ್ಕೆ ಮಾಡಬೇಕಾಗತ್ತೆ. ಮೊದಲ ಗೊಂಬೆಯನ್ನು 3 ವಿಧಗಳಲ್ಲಿ, ಎರಡನೇ ಗೊಂಬೆಯನ್ನು 2 ವಿಧಗಳಲ್ಲಿ. ಸೊ 3 × 2 = 6 ವಿಧಗಳಲ್ಲಿ 2 ಗೊಂಬೆಗಳನ್ನು ನಾವು ಜೋಡಿಸಬಹುದು. ಉದಾಹರಣೆ 2. ನಮ್ಮ ಬಳಿ ಸಂಖ್ಯಾ ಬೀಗವನ್ನು ಹೊಂದಿರುವ ಒಂದು ಸೂಟ್ಕೇಸ್ ಇದೆ ಎಂದು ತಿಳಿಯೋಣ. ಸಂಖ್ಯಾ ಬೀಗವು 3 ಚಕ್ರಗಳನ್ನು ಹೊಂದಿದ್ದು, ಪ್ರತಿಯೊಂದು ಚಕ್ರದಲ್ಲಿ 0ರಿಂದ 9ರವರೆಗೆ 10 ಅಂಕಿಗಳು ಇರುತ್ತವೆ. 3 ನಿರ್ದಿಷ್ಟ ಅಂಕಿಗಳನ್ನು ಒಂದು ಕ್ರಮದಲ್ಲಿ ಮತ್ತು ಅದೇ ಅಂಕಿಗಳು ಪುನರಾವರ್ತನೆಯಾಗದಂತೆ ಅನುಕ್ರಮಗೊಳಿಸಿದಾಗ ಮಾತ್ರ ಆ ಬೀಗವು ತೆರೆದುಕೊಳ್ಳುತ್ತದೆ. ಅಂಕಿಗಳ ಅನುಕ್ರಮವನ್ನು ಮರೆತಿದ್ದೇವೆ ಎಂದು ಭಾವಿಸೋಣ. ಬೀಗವನ್ನು ತೆರೆಯಲು ಎಷ್ಟು ವಿಧದ 3 ಅಂಕಿಗಳ ಅನುಕ್ರಮಗಳನ್ನು ಪರೀಕ್ಷಿಸಬೇಕಾಗುತ್ತದೆ? ಇದಕ್ಕೆ ಪರಿಹಾರವನ್ನು ನಾವು ಗಮನಿಸಿದ್ದೇ ಆದರೆ ಪ್ರತಿಯೊಂದು ಅಂಕಿಯನ್ನು 10 ವಿಧಗಳಲ್ಲಿ ರಚಿಸಬಹುದು. ಆದ್ದರಿಂದ ಒಟ್ಟಾರೆಯಾಗಿ ಸಂಖ್ಯಾ ಬೀಗದ ಸಂಕೇತವನ್ನು 10 × 10 × 10 = 1000 ವಿಧಗಳಲ್ಲಿ ರಚಿಸಬಹುದು. ಆದ್ದರಿಂದ ಸೂಟ್ಕೇಸ್ ತೆರೆಯಲು 1000 ವಿವಿಧ ಸಂಯೋಜನೆಗಳನ್ನು ಪರೀಕ್ಷಿಸಬೇಕಾಗುವುದು.